ಕನ್ನಡದ ಉಳಿವಿಗಾಗಿ ಇಂದು ಚಂದ ವಸೂಲಿಗೆ ಮುಂದಾಗಿರುವಂತಹ ಕನ್ನಡಿಗರು ಕನ್ನಡವನ್ನು ಚಂದವಾಗಿ ಬಳಸಿದರೆ ಮಾತ್ರ ಕನ್ನಡವ ಉಳಿಯುವಿಕೆ ಸಾಧ್ಯವಾಗುತ್ತದೆ. ಆ ರೀತಿಯ ಕೆಲಸ ಕಾರ್ಯಗಳಲ್ಲಿ ಕನ್ನಡದ ಪರ ಹೋರಾಟ ಚಳುವಳಿಗಳಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಿರುವ ನಾವು ದ್ರಾವಿಡ ಕನ್ನಡಿಗರು ಚಳುವಳಿಯ ಸಂಘಟಕರಾದ Abhi Gowda ಇವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ಶರಣು. ಹಸಿದ ಹೆಬ್ಬುಲಿಗಳ ಮುಂದೆ ಮಾತಾಡೋದಕ್ಕೆ ಮೈಕ್ ಕೊಟ್ಟಿದ್ದಾರೆ. ಯಾಕೆ ಹಸಿದ ಹೆಬ್ಬುಲಿಗಳು ಅಂತ ಕರಿತಾ ಇದ್ದೀನಿ ಅಂದ್ರೆ, ಟೈಮು ಒಂದೂವರೆ ಆಯಿತು. ಪಾಪ ಊರಿಂದ ಬೆಳಿಗ್ಗೆ ಬರುವಾಗ ತಿಂದಿರ್ತಿರೋ ತಿಂದಿರಲ್ವಾ, ಸಾಕಷ್ಟು ಜನ ಊಟಕ್ಕೋಸ್ಕರ ಕಾಯ್ತಾ ಇದ್ದೀರಿ. ಇರಲಿ, ಲಂಕೇಶ್ ಅವ್ರ ಬಗ್ಗೆ ಓದಿದ್ ಕೂಡ ತಿಳ್ಕೊಳ್ಬೋದು. ಈಗಾಗಲೇ ನಿಮ್ಮ ಲೆಕ್ಚರರ್ ಕೂಡ ಹೇಳಿದ್ದಾರೆ, ವಿನಯ್ ಅವರು ಕೂಡ ಕೆಲವು ಮಾತುಗಳನ್ನ ತಿಳಿಸಿದ್ದಾರೆ. ಇಲ್ಲಿ ಸಾಹಿತ್ಯ ಮತ್ತು ಪತ್ರಿಕೋದ್ಯಮ ಇದು ಎರಡರ ಬಗ್ಗೆ ಲಂಕೇಶ್ ಅವರ ಹೆಸರಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿರೋದ್ರ ಜೊತೆಗೆ ಬಹಳ ಖುಷಿ ಪಡುವಂತ ವಿಚಾರ ಏನು ಆಯೋಜನೆ ಮಾಡಿರೋದ್ರಲ್ಲಿ ಅಂದ್ರೆ, ಇಲ್ಲಿ ಬರೀ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಮಾತ್ರ ಇಲ್ಲ, kannada ಮೇಜರ್ ಸ್ಟೂಡೆಂಟ್ಸ್ ಇದ್ದಾರೆ, ಇಂಗ್ಲಿಷ್ ಲಿಟ್ರೇಚರ್ ಸ್ಟೂಡೆಂಟ್ಸ್ ಇದ್ದಾರೆ. ಇದಾರ ಇಲ್ಲ? ಈಗ ಈ ಮೂರು ವಿಭಾಗದಲ್ಲಿ ಯಾರು ಜಾಸ್ತಿ ಸುಸ್ತಾಗಿದ್ದೀರಿ ಕೈ ಎತ್ತಿ? ಮಲ್ಗೆ ಬಿಟ್ಟಿದ್ದೀರಮ್ಮ, ಯಾವ ಡಿಪಾರ್ಟ್ಮೆಂಟ್ ಅಮ್ಮ ನೀನು? ಆ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಎಷ್ಟು ಜನ ಇದ್ದೀರಿ ಕೈ ಎತ್ತಿ? ಹಾ, kannada, ಇಂಗ್ಲಿಷು, ಓಕೆ. ಇವತ್ತು ಸಮಕಾಲೀನ ಸಂದರ್ಭದಲ್ಲಿ ಇದು ಮೂರು ಕೂಡ ಸಂಕಷ್ಟದಲ್ಲಿದೆ. ಯಾವುದು ಮೂರು? ಪತ್ರಿಕೋದ್ಯಮ ಕ್ಷೇತ್ರ ಇರ್ಬೋದು, kannada ವಿಭಾಗ ಇರ್ಬೋದು, ಇಂಗ್ಲಿಷ್ ಕೂಡ ಸಂಕಷ್ಟದಲ್ಲೇ ಇದೆ. ಇಂಗ್ಲಿಷು ಸಂಕಷ್ಟದಲ್ಲಿದೆ ಅಂದ್ರೆ ನಂಬ್ತೀರಾ ನೀವು? ಹಾ, ಇಲ್ಲ ಅಲ್ವಾ? ಒಂದು ದೇಶ ಒಂದು ಭಾಷೆ ಅನ್ನ ಒಂದು ಸ್ಲೋಗನ್ನ ಕೇಳಿದ್ದೀರಾ? ಕೇಳಿದ್ದೀರಾ ಕೇಳಿಲ್ವಾ? ಒಂದು ದೇಶ ಒಂದು ಭಾಷೆಯ ಸ್ಲೋಗನ್ ಅಲ್ಲಿ ಯಾವ ಭಾಷೆನ ಒಂದು ಭಾಷೆನ ಆಡಳಿತ ಭಾಷೆ ಮಾಡೋದಕ್ಕೆ ಹೊರಟಿದ್ದಾರೆ? ಯಾರಾದ್ರೂ ಹೇಳ್ತೀರಾ? ಯಾವುದು? ಇಂಗ್ಲಿಷ್ನಾ? ಹಿಂದಿನ?
ಸಂವಿಧಾನದ ಪ್ರಕಾರ ನಾವೆಲ್ಲರೂ ಕೂಡ ಇಲ್ಲಿ ಜೀವನ ನಡೆಸ್ತಾ ಇದ್ದೀವಿ. ಸಂವಿಧಾನದ ಆರ್ಟಿಕಲ್ ಮುನ್ನೂರ ನಲವತ್ಮೂರರಿಂದ ಮುನ್ನೂರ ಐವತ್ತೊಂದು ಇಲ್ಲಿ kannada, ಹಿಂದಿ ಮತ್ತೆ ಇಂಗ್ಲಿಷ್ಗೆ ಆಡಳಿತ ಭಾಷೆ ಅಂತ ವಿಶೇಷ ಸ್ಥಾನಮಾನ ಕೊಟ್ಟಿದ್ದಾರೆ. ಅದರಲ್ಲಿ ಇಂಗ್ಲಿಷ್ನ ರಿಮೂವ್ ಮಾಡಬೇಕು ಅನ್ನುವಂಥದ್ದು ಕೂಡ ಕಳೆದ ಎಪ್ಪತ್ತು ವರ್ಷದಿಂದ ನಡೀತಾ ಇರುವಂತ ಒಂದು ರಾಜಕೀಯ. ಇದೆಲ್ಲ ನಿಮ್ಗೆ ಗೊತ್ತಾಗ್ಬೇಕು ಅಂತಂದ್ರೆ ನೀವು ಓದ್ಬೇಕು. ಯಾರನ್ನ ಓದ್ಬೇಕು? ಲಂಕೇಶ್ ಅಂತವ್ರನ್ನ ಓದ್ಬೇಕು. ಯಾಕೆ ಗೊತ್ತಾಗ್ಬೇಕು? ನೀವು ಇಲ್ಲಿ ತುಂಬಾ ಜನ ಮನೇಲಿದ್ರೆ ಕೆಲ್ಸಕ್ಕೆ ಹಾಕ್ತಾರೆ, ಮನೇಲಿದ್ರೆ ಮದುವೆ ಮಾಡ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಸಾಕಷ್ಟು ಜನ ಪಿ ಯು ಸಿ ಪಾಸ್ ಮಾಡಿ ಗಲಾಟೆ ಮಾಡಿ ಕಾಲೇಜ್ಗೆ ಸೇರಿರೋರು ಇರ್ತೀರಿ. ನಿಜನಾ ಸುಳ್ಳು ಇಲ್ವಾ? ಹಾಗಾದ್ರೆ ನಿಮ್ಮ ಮನೆಗಳಲ್ಲಿ ನನ್ನ ಮಗಳು ಡಿಗ್ರಿ ಓದ್ಲಿ ಅಂತಾನೆ ಸೇರಿಸಿದ್ದಾರೆ. ಡಿಗ್ರಿ ಓದಾದ್ಮೇಲೆ ಮಾಸ್ಟರ್ ಡಿಗ್ರಿ, ಮಾಸ್ಟರ್ ಡಿಗ್ರಿ ಓದಾದ್ಮೇಲೆ ಆ ಕಾಂಪಿಟೇಟಿವ್ ಎಕ್ಸಾಮ್ಸ್, ಕೆಲಸ ಸಿಕ್ಕಿದ್ಮೇಲೆ ಸಂಬಳ. ಇಲ್ಲಿ ನಿಮಗೆ ಮೂರ್ನಾಲ್ಕು ತರ ಅವಕಾಶ ಇದೆ ಕೆಲಸ ಮಾಡೋದಕ್ಕೆ. ಬಹಳ ಖುಷಿ ಆಯ್ತು, ಮದುವೆ ವಿಚಾರ ಯಾರೂ ತೆಗಿಲಿಲ್ಲ. ಆದ್ರೆ ಬಹುತೇಕ ಡಿಗ್ರಿ ಮುಗಿದ್ಮೇಲೆ ಫಿಫ್ಟಿ ಪರ್ಸೆಂಟ್ ಮದ್ವೆಗೆನೆ ಬಲಿ ಆಗ್ತಾರೆ. ನೀವು ಬಲಿ ಆಗ್ಬೇಡಿ, ನೀವು ಇಷ್ಟಪಟ್ಟಂಗೆನೆ ಮದುವೆ ಆಗಿ. ಆ ಮದುವೆ ಆಗುವಾಗ ಆ ಮದುವೆ ಆಗುವ ಪ್ರಕ್ರಿಯೆ ಇದೆಯಲ್ಲ, ಅದನ್ನ ಲಂಕೇಶ್ ಅವ್ರ ರೀತಿನೋ ಕುವೆಂಪು ಅವ್ರ ರೀತಿನೋ ಈ ತರದನ್ನ ಮಾದರಿಗಳನ್ನ ತಿಳ್ಕೊಳ್ಬೇಕು. ಕುವೆಂಪು ಅವರ ಮಾದರಿ ಒಂದಿದೆ ಗೊತ್ತಾ ಮದುವೆ ಆಗೋದು? ಯಾವ್ದು? ಯಾರಾದ್ರೂ ಹೇಳ್ತೀರಾ? ಮಂತ್ರ ಮಾಂಗಲ್ಯ. ಲಂಕೇಶ್ ಅವರ close friend K P Poornachandra Tejaswi ಅವರ ಮದುವೆ ಅಂದ್ರೆ ಇವರು ಕುವೆಂಪು ಅವರ ಮಗ, ಅವರ ಮಗನ ಮದುವೆನೆ ಅವರು ಮಂತ್ರ ಮಾಂಗಲ್ಯ ಅನ್ನುವ ವಿಚಾರಧಾರೆಯಿಂದ ಮಾಡ್ತಾರೆ. ಈ ವಿಚಾರಧಾರೆನ ಲಂಕೇಶ್ ಅವರು ಕೂಡ ಸಾಕಷ್ಟು ಬೆಂಬಲಿಸ್ತಾರೆ. ಅವರು ಕೂಡ ಸಾಕಷ್ಟು ಮಂತ್ರ ಮಾಂಗಲ್ಯಗಳಿಗೆ ಭಾಷಣ ಮಾಡೋದಕ್ಕೆ ಹೋಗಿದ್ದಾರೆ. ಕಾರಣ ಏನು? ಈ ಒಂದು ವಿಚಾರಧಾರೆಯಲ್ಲಿ ಮದುವೆ ಆದ್ರೆ ಆರ್ಥಿಕವಾಗಿ ನಿಮ್ಮ ಮೇಲೆ ಹೊರೆ ಬೀಳಲ್ಲ.
ನಿಮ್ಮ ಮೇಲೆ ಅಂತಂದ್ರೆ ನಿಮ್ಮ ಕುಟುಂಬದ ಮೇಲೆ. ಅಂತ ಸಂದರ್ಭಗಳಲ್ಲಿ, ಆಚರಣೆಗಳ ಸಂದರ್ಭದಲ್ಲಿ ನಾವು ಪರಂಪರೆ, ಸಂಪ್ರದಾಯ ಇಂಥದಕ್ಕೆ ಮಾರು ಹೋಗಿ ಸಾಕಷ್ಟು ಆರ್ಥಿಕ ಸಂಕಷ್ಟಕ್ಕೆ ಸಿಗಾಕೊಳ್ತೀವಿ. ಇಂಥದ್ರ ಬಗ್ಗೆ ಲಂಕೇಶ್ ಅವರು ಸಾಕಷ್ಟು ಎಚ್ಚರಿಕೆನ ನೀಡಿದ್ದಾರೆ. ಇನ್ನು ಲಂಕೇಶ್ ಅವರು ಓದಿದ್ದು ಇಂಗ್ಲಿಷ್ ಲಿಟ್ರೇಚರ್. ಅವರ ಗುರುಗಳೊಬ್ರು ಹೇಳ್ತಾರೆ, ಕನ್ನಡದಲ್ಲಿ ಇಂಗ್ಲಿಷ್ ಲಿಟ್ರೇಚರ್ನ ಓದಿರೋರು ಕಡಿಮೆ, ಅದನ್ನ ವಿಮರ್ಶೆ ಮಾಡಿದವ್ರು ಕಡಿಮೆ, ಟ್ರಾನ್ಸ್ಲೇಟ್ ಮಾಡಿದವ್ರು ಕಡಿಮೆ, ಹಾಗಾಗಿ ನೀನು ಇಂಗ್ಲಿಷ್ ಲಿಟ್ರೇಚರ್ನೇ ಓದಪ್ಪ ಅಂತ. ಅವರು ಓದಿ ಆ ಇಂಗ್ಲಿಷ್ ಸಾಹಿತ್ಯ ಟ್ರಾನ್ಸ್ಲೇಟ್ ಮಾಡೋದ್ರ ಜೊತೆಗೆ ಕನ್ನಡದವ್ರಿಗೆ ಇಂಗ್ಲಿಷ್ ಲೇಖಕರ ಪರಿಚಯನ ತುಂಬಾ ಚೆನ್ನಾಗಿ ಅವ್ರ ಪತ್ರಿಕೆಗಳ ಮೂಲಕ ಮಾಡಿದ್ದಾರೆ. ಲಂಕೇಶ್ ಅಂತಂದ್ರೆ ಅದು ಸುಮ್ಮನೆ ಒಂದ್ ಕಾಲ್ ಗಂಟೆ ಇಪ್ಪತ್ತು ನಿಮಿಷದಲ್ಲಿ ವಿವರಿಸಕ್ಕೆ ಆಗದೆ ಇರುವಂತ ವ್ಯಕ್ತಿತ್ವ. ವ್ಯಕ್ತಿಗಳನ್ನಾದ್ರೆ ನೀವು ಐದು ನಿಮಿಷದಲ್ಲಿ ಹೇಳ್ಬೋದು. ಅದೊಂದು ಸಮಗ್ರವಾದ ವ್ಯಕ್ತಿತ್ವ. ಸಿನಿಮಾ ಮಾಡಿದ್ದಾರೆ ಅವರು, ನಾಟಕಕಾರರು, ಆಕ್ಟಿಂಗ್ ಕೂಡ ಮಾಡಿದ್ದಾರೆ. ತಿರ್ಗಾ ಅವರು ಪತ್ರಿಕೋದ್ಯಮ ನಡೆಸಿದ್ದಾರೆ. ಅವರ ಆ ಲಂಕೇಶ್ ಪತ್ರಿಕೆಯ ತಲೆಬರ ಏನ್ ಗೊತ್ತಾ? ಈಗಾಗ್ಲೇ ತುಂಬಾ ಜನ ಮಾತಾಡ್ತಾ ಹೇಳಿದ್ರು, ಎಲ್ಲರೂ ಕೂಡ ಲಂಕ್ ಒಂದು ಪತ್ರಿಕೆ ಪತ್ರಿಕೆಗೆ ಸಬ್ ಟೈಟ್ಲ್ ಆ ರೀತಿ ಕೊಡ್ತಾರೆ. ಈಗ ಸಿನಿಮಾಗೂ ಕೂಡ ಒಂದು ಸಿನಿಮಾ ಸಿನಿಮಾ ಕೆಳಗೆ ಒಂದು ಸಬ್ ಟೈಟ್ಲ್ ಆ ರೀತಿ ಕೊಡ್ತಾರೆ. ಆದ್ರೆ ಲಂಕೇಶ್ ಅವರು ಲಂಕೇಶ್ ಪತ್ರಿಕೆ ಅಂತ ಬರೀತಿದ್ರ ಮೇಲೆ ಒಂದು ಲೈನ್ ಬರೀತಿದ್ರು. ಅದೇ ಅವ್ರಿಗೆ ಬಹಳ ದೊಡ್ಡ ಯಶಸ್ಸನ್ನ ತಂದ್ಕೊಟ್ಟಿದ್ದು. ಆ ಲೈನ್ ನ ನೀವ್ ಯಾರಾದ್ರೂ ಹೇಳ್ತೀರಾ? ಹೇಳ್ತೀರಾ ಯಾರಾದ್ರೂ? kannada ಜಾಣ ಜಾಣೆಯರ ಪತ್ರಿಕೆ ನೋಡಿ ಎಷ್ಟು ಚೆನ್ನಾಗಿದೆ. kannada ಕನ್ನಡದ ಕೋಣರಿಗೆಲ್ಲ ಪತ್ರಿಕೆ ಅಂತ ಬರೆದ್ರೆ ಯಾರಾದ್ರೂ ತಗೋತಿದ್ರಾ? ಸೊ kannada ಜಾಣ ಜಾಣೆಯರ ಪತ್ರಿಕೆ ಅಂದ ತಕ್ಷಣನೇ ಕನ್ನಡಿಗರಿಗೆ ಎಲ್ರಿಗೂ ನಮ್ಮನ್ನು ಯಾರೋ ಜಾಣರು ಅಂತ ಅವರಲ್ಲಪ್ಪ ಅನ್ಸುತ್ತಾ ಅನ್ಸಲ್ವಾ? ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಾದ್ರೂ ಓದಿ, ಇಲ್ಲ ಏನು ಪತ್ರಿಕೋದ್ಯಮದ ಕೆಲಸಗಳು ಈಗಂತೂ ಈಗಾಗಲೇ ಮಾತಾಡ್ತಾ ತಿಳಿಸಿದ್ರು, ನಾವು ಮನೆಯಲ್ಲಿದ್ರು ಕೂಡ ಪತ್ರಿಕೋದ್ಯಮ ಮಾಡ್ಬೋದು. ಆ, ಈಗೆಲ್ಲ ಯೂಟ್ಯೂಬ್ ಚಾನೆಲ್ಗಳು ಅವರವರೇ ಶುರು ಮಾಡ್ಕೊಂಡು ಒಂದು ಅಡಿಗೆ ಮಾಡೋ ವಿಚಾರ ಇರ್ಬೋದು, ಒಂದು ಗಾರ್ಡನಿಂಗ್ ಮಾಡೋ ವಿಚಾರ ಇರ್ಬೋದು, ಇಲ್ಲ ರಾಜಕೀಯ ವಿಶ್ಲೇಷಣೆ ಇರ್ಬೋದು, ಸಾಹಿತ್ಯದ ವಿಶ್ಲೇಷಣೆ ಇರ್ಬೋದು, ಇಲ್ಲ ಈ ತರ ಕಾರ್ಯಕ್ರಮಗಳು. ಒಂದು ವೆಬ್ಸೈಟ್ ಒಂದು ವೆಬ್ಸೈಟ್ ಒಂದು ಟೀಮ್ ಇದೆ ಬುಕ್ ಬ್ರಹ್ಮ ಅಂತ. ಅವರು ಎಷ್ಟು ದೊಡ್ಡ ರೆವಿನ್ಯೂನ ಜನರೇಟ್ ಮಾಡ್ತಾರೆ ಅಂದ್ರೆ ಬರೀ ಪುಸ್ತಕಗಳ ಬಗ್ಗೆ ಕಾರ್ಯಕ್ರಮ ಮಾಡ್ತಾರೆ. ನಿಮ್ ತರ ಜರ್ನಲಿಸಂ ಓದಿರೋರು ಇದಾರೆ ಆ ಟೀಮಲ್ಲಿ, kannada ಮೇಜರ್ ಓದಿರೋರು ಇದಾರೆ, ಇಂಗ್ಲಿಷ್ ಲಿಟ್ರೇಚರ್ ಕೂಡ ಓದಿರೋರು ಇದಾರೆ. ಈ ರೀತಿ ಇವಾಗ ನಿಮಗೆ ಕೆಲಸ ಮಾಡೋದಕ್ಕೆ ಸಾಕಷ್ಟು ಆಪ್ಷನ್ಸ್ ಇದೆ. ಆದ್ರೆ ಲಂಕೇಶ್ ಅವರು ಇದ್ದಂತ ಸಮಯದಲ್ಲಿ ಅವರು ಒಂದು ಗೌರ್ಮೆಂಟ್ ಕೆಲಸದಲ್ಲಿ ಇರ್ತಾರೆ. ಬೆಂಗಳೂರು ಕಾಲೇಜಲ್ಲಿ ಅವ್ರು ಲೆಕ್ಚರರ್ ಆಗಿರ್ತಾರೆ. ಅವ್ರ ಸ್ಟೂಡೆಂಟ್ ತುಂಬಾ ಜನ ಇವತ್ತು ಯಾರೆಲ್ಲ ಸಾಹಿತ್ಯ ಲೋಕದಲ್ಲಿರ್ಬೋದು, ಪತ್ರಿಕೋದ್ಯಮದಲ್ಲಿರ್ಬೋದು, ಸಿನಿಮಾಗಳಲ್ಲಿರ್ಬೋದು, ಆಮೇಲೆ ಫೇಮಸ್ ಲಾಯರ್ ಒಬ್ರು ಸಿ ಎಚ್ ಹನುಮಂತರಾಯ ಅಂತ ತುಂಬಾ ದೊಡ್ಡ ವಕೀಲರವರು karnataka ದಲ್ಲಿ, ಅವರು ಕೂಡ ಲಂಕೇಶ್ ಅವರ ಸ್ಟೂಡೆಂಟ್. ಲಂಕೇಶ್ ಅವರು ಪತ್ರಿಕೆಗಳ ಮೂಲಕ ಮಾಡ್ತಿದ್ದದ್ದು ಏನಂತಂದ್ರೆ, ಇವತ್ತಿನ ಪತ್ರಕರ್ತರು ಎಲ್ಲರೂ ಆ ರೀತಿ ಮಾಡ್ತಾ ಇಲ್ಲ. ಇವತ್ತಿಗೂ ಕೂಡ ಲಂಕೇಶ್ ಅವ್ರ ರೀತಿ ಬದ್ಧತೆ ಇದ್ದವರು, ಲಂಕೇಶ್ ಅವ್ರ ರೀತಿ ಕೆಲಸ ಮಾಡೋರು ಇವತ್ತಿಗೂ ಇದ್ದಾರೆ. ಅದು ನಮ್ಮಲ್ಲಿ ಒಂದು ಆ ಚಿಂತನೆ ಮೊದಲಿಂದ ಯಾವ ರೀತಿ ಹರಿದು ಬಂದಿದೆ ಅಂದ್ರೆ, ಓದೋರೆಲ್ಲ ಒಳ್ಳೆಯವರು, ಇರೋರೆಲ್ಲ ಕೆಟ್ಟವರು, ಇಲ್ಲ ಹಳೆ ಕಾಲದಲ್ಲಿ ಚೆನ್ನಾಗಿತ್ತು ಈಗೆಲ್ಲ ಕೆಟ್ಟೋಗಿದೆ, ಆ ರೀತಿ ಯಾವ ಕಾರಣಕ್ಕೂ ಇಲ್ಲ. ಎಲ್ಲಾ ಕಾಲದಲ್ಲೂ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಇವತ್ತಿನ ಸಂದರ್ಭದಲ್ಲಿ ಏನು ಈ ಸಮಾಜ ಇದೆ, ಈ ಸಮಾಜ ಇನ್ನುವೇ ಇನ್ನೂ ಒಂದು ಹತ್ತು ಹದಿನೈದು ವರ್ಷ ಆದ್ಮೇಲೆ ನೀವೆಲ್ಲ ಈ ಸಮಾಜನ ಮುನ್ನಡೆಸ್ತೀರಲ್ಲ, ಅವಾಗ ಇನ್ನೂ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ? ನೀವು ಮುನ್ನಡೆಸುವಾಗ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ? ಕಾನ್ಫಿಡೆಂಟ್ ಆಗಿ ಹೇಳ್ಬೇಕು. ಇದು ಪುರಾತನಗೊಳಿಸುವುದು, ಪ್ರಾಚೀನಗೊಳಿಸುವುದು, ಅದು ನಮ್ಮನ್ನ ಕುಗ್ಸೋದಕ್ಕೆ ಮಾಡುವಂತ ಕೆಲಸಗಳು. ಸೊ ಹಾಗಾಗಿ ಯಾವಾಗ್ಲೂ ಹೇಳ್ತಾರೆ, ನಮ್ಮ ಅಜ್ಜಿ ಕಾಲದಲ್ಲಿ ಚೆನ್ನಾಗಿತ್ತು, ನಮ್ಮ ತಾತನ ಕಾಲದಲ್ಲಿ ಚೆನ್ನಾಗಿತ್ತು. ಏನ್ ಚೆನ್ನಾಗಿತ್ತು? ಹೆಣ್ಮಕ್ಳು ಒಂದು ಚಟ್ನಿ ಆಡ್ಸೋದಕ್ಕೇನೆ ಎರಡು ಅವರ್ ಹೋಗ್ತಿತ್ತು. ಇವತ್ತು ಒಂದ್ ಮಿಕ್ಸಿ ಬಂದಿದೆ, ಅದು ಆಡಿಸಿ ಒಂದ್ ಗಂಟೆ ಒಂದು ಮುಕ್ಕಾಲು ಗಂಟೆ ಉಳಿಯುತ್ತಲ್ಲ, ಅದರಲ್ಲಿ ಓದೋದೋ ಬರೆಯೋದೋ ಮಾಡ್ಬೋದು. ಮಾಡ್ಬೋದೋ ಇಲ್ಲ? ಈ ರೀತಿ ಮಾತಾಡಿದ್ರೆ ಇಲ್ಲಿ ಪುರುಷ ಪ್ರಧಾನ ಸಮಾಜದಲ್ಲಿ ಟೇಸ್ಟ್ಗೆ ಹೋಗ್ತಾರೆ. ಅವಾಗ ಟೇಸ್ಟ್ ಚೆನ್ನಾಗಿತ್ತು, ಇವಾಗ ಟೇಸ್ಟ್ ಚೆನ್ನಾಗಿಲ್ಲ. ಸಂಪೂರ್ಣವಾಗಿ ಮನೆಯ ಕೆಲಸನ ಹೆಣ್ಣು ಮಕ್ಕಳು ಜವಾಬ್ದಾರಿ ಅಂತ ಹಾಕಿರುವಂತ ವಿಚಾರಧಾರೆ ಏನಿದೆ, ಇಂಥದನ್ನೆಲ್ಲ ಲಂಕೇಶ್ ಅವರು ಅವರ ಬೇರೆ ಬೇರೆ ಕವನಗಳ ಮೂಲಕ, ಅವರ ಟೀಕೆ ಟಿಪ್ಪಣಿಗಳ ಮೂಲಕ ಅದನ್ನೆಲ್ಲ ವಿರೋಧ ಮಾಡಿದ್ದಾರೆ. ಈಗ ಈ ಒಂದು ವೇದಿಕೆ ಮೇಲೆ ಯಾರು ಮಹಿಳೆಯರಿಲ್ಲ, ಇದರ ಯಾರು ಇಲ್ಲ.
ನೀವು ಪತ್ರಕರ್ತರಾದ್ರೆ ಯಾವ ರೀತಿ ಇದನ್ನ ವರದಿ ಮಾಡ್ತೀರಿ? ಯಾವ ರೀತಿ ವರದಿ ಮಾಡ್ತೀರಿ? ಇಲ್ಲ kannada ಮೇಜರ್ ಸ್ಟೂಡೆಂಟ್ಸ್ ಇದ್ದೀರಿ, ಕನ್ನಡದಲ್ಲಿ ನೀವು ಕಥೆನೋ ಕವನನೋ ಕಾದಂಬರಿನ ಬರೆದ್ರೆ ಯಾವ ರೀತಿ ಕತೆ ಬರೀತೀರಿ? ಲಂಕೇಶ್ ಅವರು ಅವರು ಕೂಡ ಮಹಿಳೆಯರಲ್ಲ, ಅವ್ರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದನ್ನ ಮೂರು ಕೋನದಲ್ಲಿ ನೀವು ಗ್ರಹಿಸ್ಬೋದು. ಒಂದು, ಇಲ್ಲಿ ಏನಿರುತ್ತೋ ಅದನ್ನ ವರದಿ ಮಾಡೋದು. ಇನ್ನೊಂದು, ಇಲ್ಲಿ ವೇದಿಕೆ ಮೇಲೆ ಮಹಿಳಾ ಪ್ರಾತಿನಿಧ್ಯ ಇರಲಿಲ್ಲ, ಅದನ್ನ ಹೈಲೈಟ್ ಮಾಡಿ ಮಾಡುವಂಥದ್ದು. ಇನ್ನ ಮೂರನೇದು, ಇಲ್ಲಿ ಪ್ರಾತಿನಿಧ್ಯ ಇಲ್ಲ ಅಂದ್ರೂ ಕೂಡ ಮಹಿಳಾ ಪರ ವಿಚಾರಧಾರೆನ ತಿಳಿಸಿದ್ರು. ಪ್ರಾತಿನಿಧ್ಯಕ್ಕಿಂತ ಬಹಳ ಮುಖ್ಯ, ಪ್ರಾತಿನಿಧ್ಯನೂ ಮುಖ್ಯ, ರೆಪ್ರೆಸೆಂಟೇಷನ್ is also important. ಅದರ ಜೊತೆಗೆ ಯಾರ ಪರ ಅಲ್ಲಿ ವಿಚಾರ ತುಂಬಿದ್ರು, ಮಹಿಳೆಯರ ಪರ ತುಂಬಿದ್ರ ಇಲ್ಲ ಮಹಿಳಾ ವಿರುದ್ಧ ತುಂಬಿದ್ರ, ಇದು ಬಹಳ ಮುಖ್ಯ ಆಗುತ್ತೆ. ಈ ಸೂಕ್ಷ್ಮಗಳು ಗೊತ್ತಾಗ್ಬೇಕು ಅಂತಂದ್ರೆ ಸಾಕಷ್ಟು ಜನರನ್ನ ಓದ್ಕೊಳ್ಬೇಕು. ಅಂತವರಲ್ಲಿ ಲಂಕೇಶ್ ಅವರು ಕೂಡ ಒಬ್ರು. ಲಂಕೇಶ್ ಅವರು ಗಾಂಧಿಯಿಂದ ಪ್ರಭಾವಿತರಾಗಿದ್ರು, ಬುದ್ಧರಿಂದ ಪ್ರಭಾವಿತರಾಗಿದ್ರು, ಆಲ್ಬರ್ಟ್ ಕೇಮು, ಬೋದಿಲೇರ್, ಸಾಕಷ್ಟು ಜನರಿಂದ ಅವರು ಪ್ರಭಾವಿತರಾಗಿದ್ರು. ವಚನ ಚಳುವಳಿಯಿಂದ ಪ್ರಭಾವಿತರಾಗಿದ್ರು. ಅವರ ಸಂದರ್ಭದಲ್ಲಿ ನಡೀತಾ ಇದ್ದ ಚಳುವಳಿಗಳಿಗೆ ಲಂಕೇಶ್ ಪತ್ರಿಕೆ ಬಹಳ ಬೆಂಬಲವಾಗಿ ನಿಂತಿತ್ತು. ಅದು ರೈತ ಚಳುವಳಿ ಇರ್ಬೋದು, ಅದು ದಲಿತ ಚಳುವಳಿ ಇರ್ಬೋದು, ಮಹಿಳಾ ಚಳುವಳಿ ಇರ್ಬೋದು, ಎಲ್ಲದಕ್ಕೂ ಬೆಂಬಲವಾಗಿ ನಿಂತಿತ್ತು. ಇಂಥ ಲಂಕೇಶ್ ಅವರು kannada ಹೋರಾಟಗಾರರಿಂದ ಒಂದ್ಸಲ ಒದೆ ತಿಂತಾರೆ. ಆ ಪ್ರಸಂಗ ಗೊತ್ತಾ ನಿಮ್ಗೆ? ಬೂಸಾ ಚಳುವಳಿ ಅಂತ ಕೇಳಿದ್ದೀರಾ? ಬೂಸಾ ಚಳುವಳಿ ಅಂತ. ಬೂಸಾ ಚಳುವಳಿಯ ಸಂದರ್ಭದಲ್ಲಿ ಲಂಕೇಶ್ ಅವ್ರಿಗೆ ಬೂಸಾ ಬೀಳುತ್ತೆ. ಯಾಕಂತಂದ್ರೆ ಬೂಸಾ ಚಳುವಳಿ ಅನ್ನುವಂಥದ್ದು ಬಸವಲಿಂಗಪ್ಪ ಅನ್ನುವಂಥ ಮಿನಿಸ್ಟ್ರು ಅವರು ಮಾತಾಡುವಾಗ ವಿದ್ಯಾರ್ಥಿಗಳ ಜೊತೆ ಇಂಗ್ಲಿಷ್ ಲಿಟ್ರೇಚರ್ನ ಓದ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಅವಾಗ ಮಧ್ಯದಲ್ಲಿ ಯಾರೋ kannada ಅಂತ ಹೇಳ್ತಾರೆ, ಕನ್ನಡದಲ್ಲಿ ಏನಿದೆ ಬೂಸ ಅಂತ ಹೇಳ್ಬಿಡ್ತಾರೆ.
ಬಸವಲಿಂಗಪ್ಪ ಅವರು ತಲೆ ಮೇಲೆ ಮಲ ಹೊರುವ ಪದ್ಧತಿನ ನಿಷೇಧ ಮಾಡಿರುವಂತವ್ರು. ಸೊ ಅವಾಗಿಂದಲೂ ಈ ಸಂಪ್ರದಾಯವಾದಿಗಳಿಗೆ ಒಂದು ಸಿಟ್ಟಿರುತ್ತೆ, ಇವ್ರಿಗೆ ಏನಾದ್ರೂ ಮಾಡಿ ಇವ್ರನ್ನ ಅಧಿಕಾರದಿಂದ ತೆಗೆದಾಕ್ಬೇಕು ಅಂತ. ಅಂತ ಬಸವಲಿಂಗಪ್ಪ ಅವ್ರ ಮೇಲೆ ಬೇರೆ ಬೇರೆಯವ್ರನ್ನೆಲ್ಲ ಎತ್ಕಟ್ಟಿ ಅವರನ್ನ ಅಧಿಕಾರದಿಂದ ಕೆಳಗಿಳಿಸೋದಕ್ಕೆ ಸಾಕಷ್ಟು ಪ್ರತಿಭಟನೆಗಳು ಎಲ್ಲ ನಡೆಯುತ್ತೆ. ಆ ಸಂದರ್ಭದಲ್ಲಿ ಅವರನ್ನ ಬೆಂಬಲಿಸಿ ಮಾಡುವಂಥದ್ದು ಅದು ಭೂಸಾ ಚಳವಳಿ ಪ್ರಕರಣ ಅಂತ ಕರಿತೀವಿ. ಆ ಸಂದರ್ಭದಲ್ಲಿ ಸಾಕಷ್ಟು ಜನ ಕವಿಗಳು ಹುಟ್ಟಿದ್ರು, ಹೋರಾಟಗಾರರು ಹುಟ್ಟಿದ್ರು. ಲಂಕೇಶ್ ಪತ್ರಿಕೆ, ಲಂಕೇಶ್ ಅವರು ಕೂಡ, ಲಂಕೇಶ್ ಪತ್ರಿಕೆ ಇರಲಿಲ್ಲ ಆಗ, ಲಂಕೇಶ್ ಅವರು ಅದನ್ನ ಬೆಂಬಲಿಸಿದ್ರು, ಬಸವಲಿಂಗಪ್ಪ ಅವ್ರನ್ನ ಬೆಂಬಲಿಸಿದ್ರು. ಆ ದಲಿತ ಚಳವಳಿ ಹುಟ್ಟೋದಕ್ಕೂ ಅದೇ ಕಾರಣ. ಲಂಕೇಶ್ ಅವರು ಬಸವಲಿಂಗಪ್ಪ ಅವರ ಸ್ಟ್ಯಾಂಡ್ ಕರೆಕ್ಟ್ ಇದೆ, ಕುವೆಂಪು ಅವರು ಕೂಡ ಅದನ್ನೇ ಹೇಳ್ತಾರೆ. ಕುವೆಂಪು ಅವರು ಕೂಡ ಬಸವಲಿಂಗಪ್ಪ ಅವರ ಸ್ಟ್ಯಾಂಡ್ ಅನ್ನೇ ಅವರು ಕೂಡ ಬೆಂಬಲಿಸ್ತಾರೆ. ಇದಕ್ಕೆ ಸಿಟ್ಟಾದ ವಾಟಾಳ್ ನಾಗರಾಜ್ ಗುಂಪು ಅವರು ಲಂಕೇಶ್ ಅವ್ರಿಗೆ ಅವರ ಕಾಲೇಜಲ್ಲೇ ನುಗ್ಗಿ ಅವರ ಸ್ಟಾಫ್ ರೂಮಲ್ಲೇ ಸಿಕ್ಕಾಪಟ್ಟೆ ಹೊಡೆದಾಕ್ಬಿಡ್ತಾರೆ. ಅವರು ಅವರು ಅಡ್ಮಿಟ್ ಆಗಿದ್ದಾಗ ಅವರು ಕರ್ವಾಲೋ ಕಾರ್ವಾಲೋನ ಕರ್ವಾಲೋನ ಇವ್ರದ್ದು ಹಾ ತೇಜಸ್ವಿ ಅವ್ರದ್ದು ಕರ್ವಾಲೋ ಅನ್ನುವಂತ ಪುಸ್ತಕನ ಓದ್ತಾರೆ. ಓದ್ಬಿಟ್ಟು ಅವ್ರಿಗೆ ಒಂದು ಪತ್ರನ ಬರೀತಾರೆ. ಆ ಪತ್ರದಲ್ಲೂ ಕೂಡ ಅಷ್ಟೊಂದು ಮಾರ್ಮಿಕವಾಗಿ ಇರುತ್ತೆ. ಅವರು ವಧೆ ತಿಂದಿದ್ದು, ಆ ನೋವು ಅನುಭವಿಸ್ತಾ ಇದ್ರು ಕೂಡ ನಾನು ಎಷ್ಟು ನಗ್ತಾ ಇದ್ದೆ ನಿಮ್ಮ ಕತೆನ ಓದಿ, ತುಂಬಾ ಚೆನ್ನಾಗಿ ಬರ್ದಿದ್ದೀರಾ ಅಂತ. ಈ ರೀತಿ ಲಂಕೇಶ್ ಅವರು ಅವರ ಹುಳಿಮಾವಿನ ಮರ ಅನ್ನುವಂತ ಅವರ ಆತ್ಮಕಥೆ ಏನಿದೆ ಅದರಲ್ಲಿ ತುಂಬಾ ಜನ ಆತ್ಮಕಥೆಯಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಆಗಿರುವಂತ ನೆಗೆಟಿವ್ಸ್ನ ಇಲ್ಲ ಅವ್ರಿಗೆ ಆಗಿರುವ ಮುಜುಗರಗಳನ್ನ ಅವರು ದಾಖಲ್ಸಕ್ ಹೋಗಲ್ಲ. ಲಂಕೇಶ್ ಆ ರೀತಿ ಅಲ್ಲ. ಒಂದ್ಸಲ ಒಂದೊಂದ್ಸಲ ಲಂಕೇಶ್ ಅವ್ರನ್ನ ಓದ್ತಾ ಇದ್ರೆ ಏ ಏನಪ್ಪ ಇವರು ಸ್ವಲ್ಪ ಉಂಬ್ರಂಗ್ ಕಾಣಿಸ್ತಾರೆ ಅಂತ ಅನ್ಸುತ್ತೆ. ಆದ್ರೆ ಎಷ್ಟು ಸರಳವಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಈ ಸಮಾಜನ ಸರಿ ದಾರಿ ದಾರಿಲಿ ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ಬೋದು, ಮತ್ತೆ ಕರ್ಕೊಂಡು ಹೋಗಿದ್ದಾರೆ ಅವರ ಸಮಕಾಲೀನ ಸಂದರ್ಭದಲ್ಲಿ. ಇಲ್ಲೆಲ್ಲ ಏನ ಏನಂತ ಅನ್ಕೊಬಿಟ್ಟಿರ್ತೀವಿ ಅಂತಂದ್ರೆ ಈ ಸಮಾಜನ ಒಂದು ಒಳ್ಳೆ ದಾರಿಲಿ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಅವರು ಮಹಾನ್ ವ್ಯಕ್ತಿಗಳೇ ಆಗಿರ್ಬೇಕು, ಅವರು ತುಂಬಾ ತ್ಯಾಗ ಮಾಡಿರ್ಬೇಕು, ಅವರು ಅವರ ಹಿನ್ನೆಲೆ ದೊಡ್ಡ ಕುಟುಂಬದಿಂದ ಬಂದಿರ್ಬೇಕು, ಇಲ್ಲ ಎಲ್ಲಿಂದನೋ ಬಂದಿರ್ಬೇಕು, ಆ ರೀತಿಯ ಮನಸ್ಥಿತಿ ಇದೆ. ಆದ್ರೆ ಲಂಕೇಶ್ ಅವರು ಅದಕ್ಕೆ ಆಸ್ಪದ ಕೊಡ್ಲಿಲ್ಲ.
ಈಗ ವಿನಯ್ ಅವರು ಟ್ರಸ್ಟ್ ಹೆಸರಿದೆಯಲ್ಲ, ಎಲ್ಲರೊಳಗೊಂದಾಗ ಮಂಕುತಿಮ್ಮ ಅಂತ, ಆ ರೀತಿ ಲಂಕೇಶ್ ಅವರು ಎಲ್ಲರೊಳಗೂ ಒಂದಾಗಿ ನಾನು ಕೂಡ ನಿಮ್ಮಂತೆ ಸಾಮಾನ್ಯ, ಒಬ್ಬ ಸಾಮಾನ್ಯ ಕೂಡ ಅಸಾಮಾನ್ಯವಾದ ಕೆಲಸ ಮಾಡ್ಬೋದು ಅಂತ ತೋರ್ಸ್ಕೊಟ್ಟಿರುವಂತವ್ರು ಲಂಕೇಶ್ ಅವರು. ಹಾಗಾಗಿ ಈಗಾಗಲೇ ಟೈಮು ಬಹಳ ಟೈಮ್ ಆಗ್ಬಿಟ್ಟಿರೋದ್ರಿಂದ ನೀವು ಲಂಕೇಶ್ ಅವ್ರನ್ನ ಸಾಕಷ್ಟು ಓದ್ಕೊಳ್ಬೇಕಾಗತ್ತೆ. ಅದು ಕಾವ್ಯ ಪ್ರಕಾರ ಇರ್ಬೋದು, ನಾಟಕ ಇರ್ಬೋದು, ಎಲ್ಲವನ್ನೂ ನೀವು ಓದ್ಕೊಳ್ಬೇಕಾಗತ್ತೆ. ಇನ್ನು ನೀವು ಪತ್ರಿಕೋದ್ಯಮಕ್ಕೆ ಬರೀ ಪತ್ರಿಕೋದ್ಯಮ ಇದು ಓದ್ತಾ ಇರೋರು ಹೋಗಲ್ಲ. ಇವಾಗ ನಾನು agni ಪತ್ರಿಕೆಯಲ್ಲಿ ಕೆಲಸ ಮಾಡ್ತೀನಿ. agni ಇವಾಗ ಅದು ಡಿಜಿಟಲ್ ಮಾಧ್ಯಮ ಇದೆ, agni ಶ್ರೀಧರ್ ಅವ್ರದ್ದು. agni ಶ್ರೀಧರ್ ಕೂಡ ಲಂಕೇಶ್ ಅವರ ಶಿಷ್ಯ ಪರಂಪರೆಯಿಂದನೇ ಬಂದಂತವ್ರು. ಅವರ ಪತ್ರಿಕೆ ಎರಡ್ ಸಾವಿರನೇ ಇಸ್ವಿಲಿ ಲಂಕೇಶ್ ಅವರು ಕಾಲವಾದ ನಂತರ ಲಂಕೇಶ್ ಪತ್ರಿಕೆಯಲ್ಲಿ ಬರೀತಾ ಇದ್ದವ್ರಿಗೆಲ್ಲ ಎಲ್ಲೂ ಅವಕಾಶ ಇಲ್ಲದೆ ಹೋದ್ಮೇಲೆ agni ಶ್ರೀಧರ್ ಅವರು ಅದೊಂದು ಪತ್ರಿಕೆ ಮಾಡ್ತಾರೆ. ಅವರು ಅವರು ಅವರ ಸ್ಟೂಡೆಂಟ್ ಕೂಡ, ಅವ್ರ ಸಿನಿಮಾದಲ್ಲಿ ಕೂಡ ನಟಿಸಿದ್ದಾರೆ. ಅವರ ಸಂಸ್ಥೆಯಲ್ಲಿ ನಾನೀಗ ಫ್ರೀಲ್ಯಾನ್ಸರ್ ಆಗಿ ಮಾಧ್ಯಮ ವ್ಯಕ್ತಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಎಜುಕೇಶನ್ ಬಂದು ಬಿ ಇ ಮೆಕ್ಯಾನಿಕಲ್. ನಾನು ಓದಿರೋದು ಬಿ ಇ ಮೆಕ್ಯಾನಿಕಲ್ ನಾನು ಓದಿರೋದು. ಜೊತೆಗೆ ನಾನು ಸಿನಿಮಾಗಳಿಗೂ ಕೆಲಸ ಮಾಡ್ತೀನಿ, ಸಿನಿಮಾ, ಸೀರಿಯಲ್ ಇಂಥದಕ್ಕೆ. ಇಲ್ಲಿ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಿಮ್ಗೆ ಕಾಂಪಿಟೇಷನ್ ಕೊಡೋದಕ್ಕೆ ಬರೀ ಈ ಒಂದು ವಿಭಾಗದವ್ರು ಮಾತ್ರ ಇಲ್ಲ, ಎಲ್ಲ ವಿಭಾಗದವರು ಇರೋದ್ರಿಂದ ನೀವು ಸಾಹಿತ್ಯನ ತುಂಬಾ ಚೆನ್ನಾಗಿ ಓದ್ಕೊಳ್ಬೇಕಾಗುತ್ತೆ. ಕನ್ನಡದಲ್ಲಿ ನೀವು ಮೊದಲಿಗೆ ಓದ್ಕೊಳ್ಬೇಕಾಗಿರೋ ಸಾಹಿತ್ಯ ಯಾರ್ದಾದ್ರೂ ಒಂದು ಐದು ಜನದ್ದು ಅಂತ ಇದ್ರೆ ಅದು ಲಂಕೇಶ್ ಅವರು, ಕುವೆಂಪು ಅವರು, ತೇಜಸ್ವಿ ಅವರು, ಇಂಥವ್ರನ್ನ ನೀವು ಮೊದಲಿಗೆ ಓದ್ಕೊಳ್ಬೇಕಾಗುತ್ತೆ. ಇವ್ರನ್ನ ಓದಷ್ಟುವೇ ನಿಮ್ಮ ವಿಚಾರಧಾರೆ, ನಿಮ್ಮ ಆಲೋಚನಾ ಶಕ್ತಿ ತುಂಬಾ ಉತ್ತಮ ಮಟ್ಟದಲ್ಲಿ ಇರುತ್ತೆ. ನೀವು ಈ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ವ್ಯಕ್ತಿತ್ವವಾಗಿ ಹೊರಹೊಮ್ಮುವುದು ಅಂತ ಈ ಕಾರ್ಯಕ್ರಮದ ಮೂಲಕ ಈ ಮತ್ತೆ ಈ ಕಾರ್ಯಕ್ರಮದಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ನಮನಗಳನ್ನ ತಿಳಿಸ್ತಾ, ಇನ್ನು ನಿಮ್ಮ ಮುಖಗಳನ್ನ ನೋಡಕ್ ಆಯ್ತಾ ಇಲ್ಲ, ಆದಷ್ಟು ಬೇಗ ಈ ಕಾರ್ಯಕ್ರಮ ಮುಗಿಸಿ ಆ ಎಲ್ಲರೂ ಕೂಡ ಮತ್ತೊಂದ್ಸಲ ಸಿಗೋಣ. ಲಂಕೇಶ್ ಅವ್ರ ಬಗ್ಗೆ ಕನಿಷ್ಠ ಎರಡು ಮೂರು ದಿನ ಕಾರ್ಯಗಳು ಕಾರ್ಯಾಗಾರಗಳು ನಡಿಬೇಕು. ಅವಾಗಷ್ಟೇನೆ ನಾವು ಒಂದು ಗುಟ್ಕಷ್ಟಾದ್ರೂ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಶರಣು, thank you.